ಕೀಲಾರ ಗ್ರಾಮದ ಸೋಮೇಶ್ವರಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ಹಾಗೂ ಟ್ರಸ್ಟ್ನ ವತಿಯಿಂದ ದೇವಾಲಯದ ಜೀರ್ಣೋದ್ಧಾರ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮೇ 16ರಿಂದ 19ರವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಪ್ರಧಾನ ಪೋಷಕ ಕೆಕೆ ರಾಧಾಕೃಷ್ಣ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇವಾಲಯವು 750 ವರ್ಷಗಳ ಹಿಂದೆ ಚಾಲುಕ್ಯ ರಾಜರ ಆಳ್ವಿಕೆಯಲ್ಲಿ ನಿರ್ಮಾಣಗೊಂಡಿದ್ದು, ಶಿಥಿಲಾವಸ್ಥೆಯಲ್ಲಿದ್ದ ದೇವಾಲಯವನ್ನು ಆಗಿನ ವಾಸ್ತುಶಿಲ್ಪಕ್ಕೆ ಧಕ್ಕೆಯಾಗದಂತೆ ಜೀರ್ಣೋದ್ಧಾರ ಮಾಡಲಾಗಿದೆ ಎಂದರು. ಮೇ 16ರ ಬೆಳಿಗ್ಗೆ 9:30ರಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಆರಂಭಗೊಳ್ಳಲಿದ್ದು, 11:30ಕ್ಕೆ ದೇವಸ್ಥಾನದ ಲೋಕಾರ್ಪಣೆ ಮತ್ತು ಧಾರ್ಮಿಕ ಸಭೆಯು ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ, ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ನಿಶ್ಚಲಾನಂದನಾಥ ಸ್ವಾಮೀಜಿ, ಮಲೆಮಹದೇಶ್ವರ ಬೆಟ್ಟದ ಸಾಲೂರು ಬೃಹನ್ಮಠದ ಶಾಂತಮಲ್ಲಿಕಾರ್ಜುನ ಸ್ವಾಮಿ ದಿವ್ಯ ಸಾನ್ನಿಧ್ಯವನ್ನು ವಹಿಸುವರು ಎಂದು ವಿವರಿಸಿದರು.
ಕೀಲಾರ ಗ್ರಾಮದ ಶ್ರೀ ಸೋಮೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯವನ್ನು ನಾವು ಕಳೆದ ಒಂದು ವರ್ಷದಿಂದ ಕೈಗೆತ್ತಿಕೊಂಡು ಭಾಳ ದೊಡ್ಡ ಮಟ್ಟದಲ್ಲಿ ನಮ್ಮ ಊರಿನ ಎಲ್ಲ ಪ್ರಮುಖರು, ಗ್ರಾಮಸ್ಥರು, ಕೀಲಾರದ ಹೆಣ್ಣುಮಕ್ಕಳು, ಸೋಮೇಶ್ವರನ ಒಕ್ಕಲಿನ ಇರುವಂತಹ ಎಲ್ಲ ಕುಲಬಾಂಧವರು ಈ ಕಾರ್ಯದಲ್ಲಿ ತಮ್ಮ ಸೇವೆಯನ್ನು ನೀಡಿ ಈ ಕಾರ್ಯವನ್ನು ಭಾಳ ಯಶಸ್ವಿಯಾಗಿ ನಾವು ಮುಗಿಸಿರ್ತೇವೆ. ಸುಮಾರು 750 ವರ್ಷಗಳ ಹಿಂದೆ ಚಾಲುಕ್ಯ ರಾಜರ ಕಾಲದಲ್ಲಿ ನಿರ್ಮಾಣವಾದಂತಹ ದೇವಸ್ಥಾನ ಅಂತ ಒಂದು ಪ್ರತೀತಿ ಇದೆ. ಅದು ಇತಿಹಾಸ ಪ್ರಸಿದ್ಧ ಸೋಮೇಶ್ವರ ದೇವಸ್ಥಾನ. ಭಾಳ 700 ವರ್ಷಗಳ ಕಾಲ ಅದೇ ದೇವಸ್ಥಾನದಲ್ಲಿ ನಾವು ಪೂಜೆ ಕೈಂಕರ್ಯಗಳನ್ನು ಕೈಗೆತ್ತಿಕೊಂಡು ಅದರ ಆವತ್ತಿನಿಂದ ಇವತ್ತುವರೆಗೂ ಒಂದೇ ಕುಲದ ಪೂಜಾರಿಗಳು ಅದನ್ನು ಸೇವೆಯನ್ನು ಮಾಡಿಕೊಂಡು ಇವತ್ತುವರೆಗೂ ಅವರೇ ಇದನ್ನು ಮುಂದುವರ್ಸ್ಕೊಂಡು ಬಂದಿರ್ತಾರೆ. ಭಾಳ 750 ವರ್ಷಗಳ ಕಾಲ ಅದು ವಿಸ್ಟ್ಯಾಂಡ್ ಆಗಿತ್ತು ಅಂತಂದರೆ ಬಹುಶಃ ಆ ದೇವರ ಸತ್ಯ ನಮ್ಮ ಊರಿನಲ್ಲಿ ಅಷ್ಟು ಮಟ್ಟಿಗೆ ಬೇರೂರಿತ್ತು ಅನ್ನೋದು ನಮ್ಮೆಲ್ಲರ ಭಾವನೆ. ನಾವೆಲ್ಲ ಗ್ರಾಮಸ್ಥರು ಸೇರಿ ಅದರ ಜೀರ್ಣೋದ್ಧಾರ ಕೆಲಸವನ್ನು ಒಕ್ಕೊರಲಿನಿಂದ ಎಲ್ಲ ಗ್ರಾಮಸ್ಥರು ಬಹುಶಃ ಕೀಲಾರ ಗ್ರಾಮದಲ್ಲಿ ಭಾಳ ಅದ್ಭುತವಾಗಿ ಎಲ್ಲರೂ ಸ್ನೇಹಪೂರ್ವಕವಾಗಿ ಸೌಹಾರ್ದವಾಗಿ ಮಾಡಿದಂಥ ಒಂದು ದೊಡ್ಡ ಕೆಲಸ ಅಂದರೆ ನಮ್ಮ ಸೋಮೇಶ್ವರ ಸ್ವಾಮಿಯ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸ. ಅದು ಸಂಪೂರ್ಣವಾಗಿ ಇವಾಗ ಮುಗಿದಿದೆ. ಮತ್ತು 16ನೇ ತಾರೀಕಿನಿಂದ 19ನೇ ತಾರೀಕಿನವರೆಗೂ ನಾವು ಎಲ್ಲ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಪ್ರಪ್ರಥಮವಾಗಿ 16ನೇ ತಾರೀಕು ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ ಸಾಹೇಬರು, ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆ ಸಾಹೇಬರು, ಅದರ ಮತ್ತು ನಿಶ್ಚಲಾನಂದ ಸ್ವಾಮೀಜಿಯವರು, ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಕೆಂಗೇರಿ, ಮತ್ತು ಶ್ರೀ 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 ಶಾಂತ ಮಲ್ಲಿಕಾರ್ಜುನ ಸ್ವಾಮಿ ಸಾಲೂರು ಬೃಹನ್ಮಠ ಮಲೆ ಮಹದೇಶ್ವರನ ಬೆಟ್ಟ, ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಧಾರ್ಮಿಕ ಸಭೆಯನ್ನು ಏರ್ಪಾಡು ಮಾಡಿದ್ದೇವೆ. ಬಹುಶಃ ನಿಮಗೆಲ್ಲ ಒಂದು ವಿಷಯ ಹೇಳಕ್ಕೆ ಮರೆತೆ, ನಮ್ಮ ಗರ್ಭಗುಡಿಯನ್ನು ಮತ್ತು ದೇವಸ್ಥಾನದ ಪ್ರಾಂಗಣವನ್ನು ಧರ್ಮಸ್ಥಳದ ಮಂಜುನಾಥೇಶ್ವರ ಟ್ರಸ್ಟ್ನವರು ಅವರ ಕೆಲಸ, ಅವರ ಸಂಸ್ಥೆಯಿಂದ ಆ ಕೆಲಸವನ್ನು ನಿರ್ವಹಣೆ ಮಾಡಿಕೊಟ್ಟಿರ್ತಾರೆ ನಮಗೆ. ಅದರ ಪ್ರಯುಕ್ತ ಪ್ರಪ್ರಥಮವಾಗಿ ಅವರಿಂದಲೇ ಅವರ ಉಪಸ್ಥಿತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೇವೆ. ಮತ್ತು ತದನಂತರ 16 ಧಾರ್ಮಿಕ ಕಾರ್ಯಕ್ರಮ ಆದಮೇಲೆ 17 ಮತ್ತು 18ರಂದು ಹಲವಾರು ಹೋಮ ಯಜ್ಞಗಳು, ಧಾರ್ಮಿಕ ವಿಧಿವಿಧಾನಗಳು, ಆ ಕೆಲಸಗಳನ್ನು 2 ದಿವಸಗಳಲ್ಲೂ ಬಹಳ ಅದ್ಧೂರಿಯಾಗಿ, ಬಹಳ ಶ್ರದ್ಧೆಯಿಂದ, ಭಕ್ತಿಪೂರ್ವಕವಾಗಿ ನಮ್ಮ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೇವೆ.
ಗೋಷ್ಠಿಯಲ್ಲಿ ಸಮಿತಿ ಅಧ್ಯಕ್ಷ ಜಯರಾಮೇಗೌಡ, ಡಿ ಶಿವರಾಜ್, ಕೆಟಿ ಶಿವರಾಮ್, ಆನಂದ್, ಲೋಕೇಶ್, ಸುರೇಶ್ ಕೀಲಾರ, ಕೀಲಾರ ಕೃಷ್ಣೇಗೌಡ ಇದ್ದರು.